TEJ PRABHU NEWSಗೆ ಸ್ವಾಗತ. The Hukkeri ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ನಿ ಹುಕ್ಕೇರಿ, ತಾಲೂಕಾ ಹುಕ್ಕೇರಿ, ಜಿಲ್ಲಾ ಬೆಳಗಾವಿ. ಚುನಾವಣೆ ಪ್ರಕ್ರಿಯೆ. ನಾಮಪತ್ರ ವಿತರಣೆ ಪ್ರಾರಂಭ 13 ಸೆಪ್ಟೆಂಬರ್ 2025ರಿಂದ. ನಾಮಪತ್ರ ಸಲ್ಲಿಸಲು ಕೊನೆಯ ದಿನಾಂಕ 20 ಸೆಪ್ಟೆಂಬರ್ 2025ರವರೆಗೆ. ನಾಮಪತ್ರ ಹಿಂಪಡೆಯುವ ದಿನಾಂಕ 22 ಸೆಪ್ಟೆಂಬರ್ 2025. ಮತದಾನ ನಡೆಯುವ ದಿನಾಂಕ 28 ಸೆಪ್ಟೆಂಬರ್ 2025. ಸಮಯ ಬೆಳಗ್ಗೆ 9ರಿಂದ ಸಂಜೆ 4 ಗಂಟೆವರೆಗೆ. ಮತದಾನ ಸ್ಥಳ ನಿಯೋಜನೆ: ಶ್ರೀ ಬಾಪೂಜಿ ಶಿಕ್ಷಣ ಸಂಸ್ಥೆ, ಮಸರಗುಪ್ಪಿ ಕ್ರಾಸ್, ಎಲ್ಲಿಮುನ್ನೋಳಿ ಹಾಗೂ CS Tubchi ಶಿಕ್ಷಣ ಸಂಸ್ಥೆ, ಹುಕ್ಕೇರಿ ಶಾಲೆಗಳಲ್ಲಿ. ಫಲಿತಾಂಶ ಪ್ರಕಟಣೆ 28 ಸೆಪ್ಟೆಂಬರ್ 2025ರಂದು ಸಂಜೆ ಸಂಘದ ಕಚೇರಿಯಲ್ಲಿ. ಹುಕ್ಕೇರಿ ವಿದ್ಯುತ್ ಸಂಘಕ್ಕೆ ಅರ್ಹರನ್ನೇ ಗೆಲ್ಲಿಸಿ. ಒಟ್ಟು ಮತದಾರರು 52,164. ಒಟ್ಟು ಆಯ್ಕೆಯಾಗಬೇಕಾದ ಸದಸ್ಯರ ಸಂಖ್ಯೆ 15. ಅವುಗಳ ಪೈಕಿ ವಿವರಣೆ: ಸಾಮಾನ್ಯ ಸ್ಥಾನಗಳು 9, ಮಹಿಳಾ ಮೀಸಲಾತಿ ಸ್ಥಾನ 2, ಹಿಂದುಳಿದ ವರ್ಗ ಅ ಮೀಸಲು ಸ್ಥಾನ 1, ಹಿಂದುಳಿದ ವರ್ಗ ಬ ಮೀಸಲು ಸ್ಥಾನ 1, ಪರಿಶಿಷ್ಟ ಜಾತಿ ಮೀಸಲು 1, ಪರಿಶಿಷ್ಟ ಪಂಗಡ ಮೀಸಲು 1. ಒಟ್ಟು 15 ಸ್ಥಾನಗಳು. ಕ್ಷಣ ಕ್ಷಣ ಸುದ್ದಿಗಳಿಗಾಗಿ ಮತ್ತು ಹೆಚ್ಚಿನ ಮಾಹಿತಿಗಾಗಿ TEJ PRABHU NEWS ಅನ್ನು ವೀಕ್ಷಿಸಿ. TEJ PRABHU NEWS, Hukkeri.